ಯಾರು ಇವರೆಲ್ಲ?
ಅವತ್ತು ಗಿಲ್ಲಿ, ಅವತ್ತು ಬೆಂಗಳೂರಿಗೆ ಹೋಗಿ ನಾನು ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಓಡ್ ಬರ್ತೀರಾ, ಇವತ್ತು ಹಿಂಗ್ ಈ ಸ್ಥಾನದಲ್ಲಿ ಕೂತಿದ್ದೀರಾ. ಏನ್ ತುಂಬಾ ಕಠಿಣವಾದ ಒಂದು ಪರಿಸ್ಥಿತಿ ನೆನ್ಪು ಮಾಡ್ಕೊಳ್ಳೋದಾದ್ರೆ, ನೀ ಹೇಳೇ ಇಲ್ಲ ಗುರು, ಇದು ಹೇಳ್ಬೇಕು ಅನಿಸ್ತಾ ಇದೆ, ಇಷ್ಟು ಪ್ರೀತಿ
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಕೊಟ್ಟಿದ್ದಾರೆ ಜನ, ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ, ಅದನ್ನ ಹೇಳ್ಕೊಬೇಕು ಅಂದ್ರೆ ಏನಿದೆ ಗಿಲ್ಲಿ?
ಮೇಡಮ್
ಅವಮಾನ ಸನ್ಮಾನಗಳಾಗಿದಾವೆ, ಒಂದ್ ಯಾವ್ದ್ರ ಒಳ್ಳೆ ಇನ್ಸಿಡೆಂಟ್ ನೀವು ಹೇಳೇ ಇರಬಾರ್ದು ಗಿಲ್ಲಿ.
और अभी तो रुको, क्लाइमैक्स अभी बाकी।
ಒಂದು ಇನ್ಸಿಡೆಂಟ್ ಅದೇ ಮೇಡಮ್, ಈಗ ನಾನು ಆರ್ಟ್ ಡಿಪಾರ್ಟ್ಮೆಂಟ್ ಸೆಟ್ ಕೆಲಸ ಮಾಡ್ತೀವಿ, ಸೀರಿಯಲಲ್ಲೆಲ್ಲ ಕೆಲಸ ಮಾಡ್ಬೇಕಾದ್ರೆ ಈಗ ಏನಾಗ್ಬಿಡೋದು, ಈ ಸೀರಿಯಲ್ ಗೊತ್ತಲ್ಲ ನಿಮ್ಗೆ, ಮುಗಿದೆಲ್ಲ ಲೇಟ್ ಆಗ್ಬಿಡೋದು, ಲೇಟಾಗಿ ಅಲ್ಲಿಂದ ಬರೋದು ಲೇಟ್ ಆಗ್ಬಿಡೋದು.
ಹೌದು.
ಅವರು ಇಲ್ಲಿ ಇಳಿಸ್ಬಿಟ್ಟು ಹೋಗ್ಬಿಟ್ರು. ಅಂದರೆ ಇಲ್ಲಿ ಒಳಗಡೆ ಬರೋಕ್ಕಾಗಲ್ವಲ್ಲ, ಇನ್ನು ಜನಗಳೆಲ್ಲ ಅವರೆಲ್ಲ ಡ್ರಾಪ್ ಮಾಡಬೇಕು, ಪ್ರಾಪರ್ಟಿ ಇಳಿಸ್ಬೇಕು, ಪ್ರೊಡಕ್ಷನ್ದು ಅಡುಗೆ ಊಟ ಇಳಿಸ್ಬೇಕು, ಕಾಸ್ಟ್ಯೂಮ್ ಇಳಿಸ್ಬೇಕು ಅಂದ್ಬಿಟ್ಟು ಇಳಿಸ್ಬಿಟ್ಟು ಹೋಗ್ಬಿಟ್ರು. ಅವಾಗ ಹೆಂಗೆ ಆಗ್ಬಿಡುದು ಅಂದರೆ ಒಂದು ಭಯನೂ ಜಾಸ್ತಿ. ಪೊಲೀಸವ್ರು
ಬಹಳ ದೊಡ್ಡ ಶುದ್ಧ ಅವಮಾನ ಅದು.
ಏನಾರು ಹೊಯ್ಸಳ ಪೊಲೀಸವರು ಹಿಡಿದು ಬಿಡ್ತಾರೆ. ನಾನು ನೋಡೋಕೆ ಅವಾಗ ಬೇರೆ ಕಳ್ಳ ಇದ್ದಂಗೆ ಇದ್ದೆ ನಾನು,
ಹ್ಮ್ ಹ್ಮ್
ಹಿಡಿದು ಬಿಟ್ರೆ ಏನು ಮಾಡೋದು, ಆ ಭಯ. ಆಮೇಲೆ ಏನು ಹಿಂಗೆ ನೋಡ್ತಾರೆ, ಥೂ ಒಂಥರ ಅದು ಮರ್ಯಾದೆನೇ ಇಲ್ದಂಗೆ ಮಾತಾಡ್, ಸಟ್ಟು ಸಟ್ಟು
ಹ್ಮ್
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಅರಿಸಿಕೊಳ್ಳುವುದು.
ಅವಾಗೆಲ್ಲ ಏ ಸಟ್ಟು ನನ್ನ ಹೆಸರು, ಏ ಸಟ್ಟು ಏ ಸಟ್ಟು.
ಹಾಗೆ.
ಈಗಲೂ ನನಗೆ ಸಿಕ್ಕಾಪಟ್ಟೆ ಬೇಜಾರಿತ್ತು ಮೇಡಮ್ ಸೆಟ್ಟಲ್ಲಿ, ಏ ಸಟ್ಟು ಬರ ಇಲ್ಲಿ, ಏ ಸಟ್ಟು ಅದು ಎತ್ತಾಕೋ ಇಲ್ಲಿ ಅಂತ.
ಹ್ಮ್
ಅಯ್ಯೋ ಅದೆಲ್ಲ ನೋಡಿದಾಗ ಹೆಸರು ಕರೀದಾನೆ ಸಟ್ಟು ಸಟ್ಟು ಅನ್ನೋದೆಲ್ಲ ಕೇಳಿದಾಗ ಅಯ್ಯೋ ಏನಪ್ಪ ಹಿಂಗೆ ಮರ್ಯಾದೆನೇ ಇರೋದಿಲ್ವಲ್ಲಯ್ಯ ಅಂತ
ಅಂದ್ರೆ ಹೆಸರು ಕರೀತಿರ್ಲಿಲ್ಲ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ.
ನನಗೆ ಇನ್ನೂ ಚೆನ್ನಾಗಿ ನೆನಪೈತೆ.
ಹ್ಮ್
ನಮ್ಮ ಫ್ರೆಂಡೇ ಪಾಪ ಅವರು, ಹೇಳ್ಬೋದೇನೋ ಗೊತ್ತಿಲ್ಲ, ಅವರು ಊಟ ಪ್ರೊಡಕ್ಷನ್ದು ಊಟ ಮಾಡ್ಬೇಕಾದ್ರೆ ಒಂದು ಎಕ್ಸ್ಟ್ರಾ ಬಜ್ಜಿ ಕೇಳೋದಕ್ಕೆ ಹಾಕಿರ್ಲಿಲ್ಲ, ಬೋಂಡ ಕೇಳೋದಕ್ಕೆ.
ಹ್ಮ್ ಹ್ಮ್
ಅಯ್ಯೋ ನಮಗೆ ಹೆಂಗ್ ಅನ್ಸ್ಬಿಡ್ತದೆ ಅಂದ್ರೆ, ಸ್ಟಾರ್ಟಿಂಗ್ ಬಂದಾಗ ಈಗ ನಾವು ಊರ್ ಕಡೆ ಎಲ್ಲ ಹೆಂಗಿರ್ತೀವಿ ನೋಡ್ರಿ, ಯಾವ್ದಾರ ಮದುವೆ ನಡೀತಾ ಇರ್ಲಿ, ಇಲ್ಲ ಯಾವ್ದಾರ ದೇವ್ರ ಫಂಕ್ಷನ್ ಏನಾರ ನಡೀತಾ ಇರ್ಲಿ,
ಹ್ಮ್ ಹೋಗ್ತೀವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೋದ್ರೆ ಅವ್ರು ಏನು ಅನ್ನೋದಿಲ್ಲ, ಅವ್ರು ಕೊಡ್ತಾರೆ, ಉಣ್ಕ ಬರ್ತಾ ಇರ್ತೀವಿ.
ಹ್ಮ್
ಇಲ್ಲಿ ಊಟದ ವಿಚಾರ, ಅಯ್ಯೋ ಊಟದ ವಿಚಾರಕ್ಕೆ ಏನಪ್ಪ ಹಿಂಗ್ ಮಾಡ್ತಾರೆ, ಊಟದ ವಿಚಾರಕ್ಕೆ ಏನಪ್ಪ ಹಿಂಗಾಯ್ತದೆ ಅಂತ ಅದು ಸಿಕ್ಕಾಪಟ್ಟೆ ಬೇಜಾರಾಗೋದು. ಅದೊಂದು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕೆಲವೊಂದು ವಿಚಾರಗಳು.
ಹ್ಮ್ ತಟ್ಟೆ ಅನ್ನ ಕದ್ದಿದ್ದೀನಿ ಅಂತ ಒಂದು ಮಾತು ಹೇಳ್ತೀರಾ, ಅದು ಇಡೀ Karnataka ದ ಜನತೆಗೆ ಕಣ್ಣಲ್ಲಿ ನೀರು ತರಿಸಿದಂತ ಒಂದು ದೃಶ್ಯ ಅಂತಾನೆ ಹೇಳ್ಬೋದು.
ಹಾ ಹ್ಮ್ ಹ್ಮ್ ಹಾ
ಆ ಪ್ರೋಮೋ ಕಟ್ ಕಟ್ ಆಗಿ ಅದು ನೋಡಿದಾಗ ಇವನ್ ನಮ್ಗಳಲ್ಲೂ ಕೂಡ ಇಲ್ಲಿತ್ತು ನೆಕ್ಕಲ್ಲಿ. ಅದಾದ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ದಿನದ ಬಗ್ಗೆ ಹೇಳೋದು, ಅದು ಎಲ್ಲೂ ಏನಾಯ್ತದು ಅಂತ.
ಹ್ಞೂ ಮೇಡಮ್, ಅವಾಗ ಪರಿಸ್ಥಿತಿನೇ ಹಂಗಿತ್ತು. ಮಲಗೋಕೆ ನೀವು ನಂಬ್ತಿರೋ ಬಿಡ್ತಿರೋ, ಒಂದು ವಾರ ನಮ್ಮ ಶ್ರೀನಗರ ಹತ್ರ ಇದ್ದದ್ದು. ಅಂದ್ರೆ ಇಲ್ಲಿ ಒಂದು ಫ್ರೆಂಡ್ ರೂಮಲ್ಲಿ ಇರ್ತೀವಿ, ಅಲ್ಲೇನೋ ಸ್ವಲ್ಪ ಗಲಾಟೆ ಆಗ್ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತೀವಿ ಆಚೆಗೆ. ಆ ಓನರು ಎದೆ ಮೇಲೆ ನಿಂತ್ಕೊಬಿಡ್ತಾರೆ. ನಾನು ಇನ್ನೊಬ್ಬ ನಮ್ಮ ಫ್ರೆಂಡ್ ಇರ್ತೀವಿ, ಅವ್ರು ಬಂದು ಹೋಗು ಗಂಟೆ ಬಿಡಲ್ಲ ನಮ್ಮನ್ನ, ಬಂದು ಬಂದು ನೋಡ್ತಾ ಇರ್ತಾರೆ. ಇನ್ನು ಅವ್ರು ಗ್ರೌಂಡ್ ಫ್ಲೋರ್ಲಿ ಇರ್ತಾರೆ, ನಾವು ಫಸ್ಟ್ ಫ್ಲೋರ್ಲಿ ಇರ್ತೀವಿ. ಬಂದು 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 ಹೇಳ್ತಾನೆ, ಅವ್ರಿಬ್ರು ಹೋಗಿಲ್ವಾ, ಇಬ್ರು ಹೋಗಿಲ್ವಾ, ಇಬ್ರು ಹೋಗಿಲ್ವಾ, ಇಬ್ರು ಹೋಗಿಲ್ವಾ ಅಂತ ಒಂದು ಗಂಟೆ.